नमो मंत्रों के ताला मंत्र नमोकार जपते रहो रे नर नारी, नैया लाखों की हो गई पार, जपते रहो रे नर नारी। ओम नमो नमो ओम नमो।
गौतम स्वामी के केवल ज्ञान कल्याणक महामहोत्सव की। परम पूज्य क्षपकराज क्षपक योगिनी यमसल्लेखना व्रत के साथ समाधि मरण प्राप्त किए हुए दर्शन भूषणमती माता जी की समाधि मरण महामहोत्सव की, सल्लेखना मरण महामहोत्सव की, आज की मंगल बेला की।
बोले कर्नाटक के श्री आचार्य रत्न कुलरत्न भूषण गुरुदेव की।
ಎಲ್ಲಕ್ಕಿಂತ ದೊಡ್ಡ ಪುಣ್ಯ ಮಾತಾಜಿಗಳು ಯಾರ್ಯಾರು ಅಂತಿಮ ದರ್ಶನ ಬಿಡು ಭಾಗ್ಯ ಸಿಕ್ಕೈತಲ್ಲ ಈ ಪಂಚಮ ಕಾಲದ ನಿಮ್ಮಂಥ ಭಾಗ್ಯಶಾಲಿ ಯಾರಿಲ್ಲ ಅಂತ. ಯಾಕಂದ್ರೆ ಆಚಾರ್ಯ ಶಾಂತಿ ಸಾಗರ್ನಂತೂ ನಾವು ನೋಡಲಿಲ್ಲ. ಆಚಾರ್ಯ ಶಾಂತಿ ಸಾಗರ್ ನೋಡಿ ಅವ್ರ ದರ್ಶನ ಮಾಡಿ ಅವ್ರಿಗೆ ಆಹಾರ ಕೊಟ್ಟು ಅವ್ರ ಅಂತಿಮ ಸಮಾಧಿ ದರ್ಶನ ಮಾಡ್ತಕ್ಕಂಥ ಭಾಗ್ಯ ತಾಯವ್ವ ಅಜ್ಜಿ ತಗೊಂಡಿದ್ರು. ಒಂದು ನೂರ ಮೂರು ವರ್ಷಗಳ ಕಾಲ ಬದುಕಿರ್ತಕ್ಕಂಥ ಮಾತಾಜಿಯವರು ಜೈನ ಧರ್ಮದ ತೀರ್ಥಂಕರ ಮಾತೆಗಿಂತಲೂ ದೊಡ್ಡ ಸ್ಥಾನ ಸ್ತ್ರೀ ಪರ್ಯಾದಾಗ ಯಾವ್ದಾರು ಇದ್ರೆ ಅದು ಅರಿಕಾ ಮಾತಾಜಿ ಸ್ಥಾನ ಅಂತ. ತೀರ್ಥಂಕರ ಮಾತಾಜಿ ಅರ್ಥಾತ್ ತೀರ್ಥಂಕರ ಜನ್ಮ ಕೊಡ್ತಕ್ಕಂಥ ತಾಯಿ ನಾಲ್ಕನೇ ಗುಣಸ್ಥಾನದಾಗಿರ್ತಾರು, ಮಾತಾಜಿಗಳು ಐದನೇ ಗುಣಸ್ಥಾನದಾಗಿರ್ತಾರು ಅಂತ. ಸ್ತ್ರೀ ಪರ್ಯಾಯದ ಅತಿ ಶ್ರೇಷ್ಠವಾಗಿರ್ತಕ್ಕಂಥ ಸ್ಥಾನ ಅರಿಕ ಆಗ್ತಕ್ಕಂಥದ್ದು. ಆಚಾರ್ಯ ಕುಂದು ಕುಂದು ಭಗವಾನ್ರು, ಆಚಾರ್ಯ ಒಟ್ಟಕೇರರು ಮೂಲಾಚಾರ ಗ್ರಂಥದಲ್ಲಿ ಬರ್ದಾರು, ನಾ ಹೇಳಕತ್ತಿಲ್ಲ, ಮೂಲಾಚಾರ ಗ್ರಂಥದಾಗ ಬರ್ದಾರು ಅರಿಕಾ ಮಾತಾಜಿ ಉಪಚಾರದಿಂದ ಮಹಾವ್ರತಿ ಅದಾರು ಅಂತ ಹೇಳಾರು. ಯಾ ಜೀವ ಮಹಾವ್ರತಿ ಆಗಿ ದೇಹ ತ್ಯಾಗ ಮಾಡ್ತತಿ. ಅಜು ಮುಂದಿನ ಬೋಧ ಪುರುಷ ಪರ್ಯಾಯದ ಜನ್ಮ ತಗೊಂಡ ಮೋಕ್ಷ ಕಲ್ಯಾಣ ಪ್ರಾಪ್ತಿ ಮಾಡ್ಕೋತತಿ, ನಿರ್ವಾಣ ಪ್ರಾಪ್ತಿ ಮಾಡ್ಕೋತತಿ. ಯಾವ ದಿವಸ ಮಹಾವೀರ್ ಭಗವಾನ್ ಸಮೋ ಶರಣ ಬಿಟ್ಟು ಯೋಗ ನಿರೋಧ ಮಾಡ್ರು, ಆ ದಿವಸ ದರ್ಶನ್ ಭೂಷಣಮತಿ ಮಾತಾಜಿ ನಾಲ್ಕು ಪ್ರಕಾರ ಆಹಾರ ತ್ಯಾಗ ಮಾಡಿ ಯಮಸಲ್ಲೇಖನ ಸ್ವೀಕಾರ ಮಾಡುವಂತ ಪರಮ ಸೌಭಾಗ್ಯ ತಗೊಂಡ್ರು. ಯಾರು ಒಬ್ಬರ ಕೈ ಎತ್ತಿ ಹೇಳ್ರಿ, ನನ್ನ ಜೀವನದಾಗ ನೋಡೇನ್ರಿ ನಾ ಹುಟ್ಟಿದ ಇಂಥ ಪ್ರಸಂಗ, ಧ್ಯಾನ ತ್ರಯೋದಶಿ ತವ್ರ ಅರಿಕಾಗಿ ಒಂದು ಯಮಸಲ್ಲೇಖನ ತಗೊಂಡ್ರು, ಮತ್ತು ದೀಪಾವಳಿ ದಿವಸ ಅವ್ರ ಸಮಾಧಿ ಆಗಿತ್ತು. ಯಾರು ನೋಡಿದವ್ರು ಒಬ್ರು ಹೇಳ್ರಿ ನೋಡ್ನು, ಪಾರಿ ಸಕಳಿ ಯಾರು ನೋಡಿರಿ ಒಬ್ರು ಇನ್ನತಕ? ಈಗ ನೋಡಿದ ಸಾಕ್ಷಿ ಅಂದ್ರ ದರ್ಶನ್ ಭೂಷಣ್ ಮತಿ ಮಾತಾಜಿ ನೋಡಿದಿ. ನಾ ದೀಕ್ಷಾ ತೊಗೊಂಡು ಇಪ್ಪತ್ತೈದು ವರ್ಷ ಆತು. ನಾನು ಎಷ್ಟೋ ಜನರ ಸಮಾಧಿ ಮಾಡ್ಸೇನಿ, ದೀಕ್ಷ ದೀಕ್ಷಾ ಕೊಟ್ಟ ಶಿಷ್ಯರು ಮುನಿಗಳಿಗೆ ಸಮಾಧಿ ಮಾಡ್ಸೇನಿ. ಆದರೆ ಇಂಥ ಪರಮ ಸೌಭಾಗ್ಯ ಯಾರಿಗೂ ಸಿಕ್ಕಿದ್ದಿಲ್ಲ. ಅದು ಮಾತಾಜಿಗಳಿಗೆ ಯಾಕೆ ಸಿಕ್ತಂದ್ರೆ ಅವ್ರ ರಕ್ತದಾಗನ ಧರ್ಮ ಇತ್ತು, ಸೇವಾ ಭಾವನಾ ಇತ್ತು ಅಂತ. ನಿನ್ನೆ ಕೊಣ್ಣೂರ ಸಿದ್ದು ಸೌದಿ ಕೆಲವೊಂದು ಶ್ರಾವಕರು ಬಂದಿರು. ಮಾತಾಜಿ ದರ್ಶನ ಮಾಡಾಗ ಅವ್ರು ಎಷ್ಟು ಜಾಗೃತ ಅವಸ್ಥೆಯಾಗಿದ್ದಾರೆ, ಎರಡು ಕೈ ಎತ್ತಿ ಅವ್ರಿಗೆ ಆಶೀರ್ವಾದ ಮಾಡ್ರು. ಮತ್ತು ಹೊರಗೆ ಎಷ್ಟು ಜನ ಕೂತವ್ರ ಸಮಾಧಿಗೆ ಅನುಮೋದನ ಮಾಡಕತ್ತಿದ್ರು. ಅವ್ರಿಗೆಲ್ಲರಿಗೂ ಎರಡು ಕೈ ಮಾಡಿ ಮ್ಯಾಲ ಎಲ್ಲಾರ್ದು ಕಲ್ಯಾಣ ಆಗಲಿ ಅಂತಕ್ಕಂಥ ಭಾವನಾ ಮಾಡಿದ್ರು. ಯಾರು ವಿಶ್ವದ ಕಲ್ಯಾಣ ಬಯಸ್ತಾರ ಅವ್ರು ಒಂದು ದಿವ್ಸ ವಿಶ್ವಪ್ರಭು ಆಗೇ ಆಗ್ತಾರ ಅಂತಕ್ಕಂಥ ಅಂಥ ಗುಣಗಳಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥ ಗುಣ ಮಾತಾಜಿ ಅವ್ರದ್ದಿತ್ತು. ಮೊದಲಿಂದ ಅವ್ರ ತಲೆಯಾಗ ಒಂದಿತ್ತು, ನಾ ಭದ್ರಗಿರಿಯಾಗ ದೀಕ್ಷಾ ತಗೊಂಡ, ಒಂದು ಕೈಯ ಪಿಂಚಿ ಒಂದು ಕೈಯಾಗ ಕಮಂಡ್ಲ ತಗೊಂಡ, ಈ ದೇಹ ತ್ಯಾಗ ಮಾಡಬೇಕು, ನನ್ನ ಆತ್ಮನ ಕಲ್ಯಾಣ ಮಾಡ್ಕೋಬೇಕು ಅಂತಕ್ಕಂಥ ಇಚ್ಛೆ ಇತ್ತು. ಆ ಇಚ್ಛಾ ಪೂರ್ಣ ಮಾಡ್ಕೊಂಡ್ರು. ಕೊನೆಗೆ ಒಂದು ಮಾತು ಹೇಳ್ತಿದ್ರು ನಂಗೆ ಕಾಯಂ, ನಂಗೆ ಕ್ರಿಯಾಗಳು ಏನು ಗೊತ್ತಿಲ್ರಿ, ಆಟನ ಧರ್ಮ ತಿಳ್ಕೊಂಡಕ್ಕೆಲ್ಲ ಸಾಲಿ ಕಲ್ತಕ್ಕೆಲ್ಲ ಏನು ಉಳಿಬಾರ್ದು, ಏನು ಮಾಡೋದೈತಿ ಎಲ್ಲ ಮಾಡ್ರಿ, ನನ್ನ ಕಲ್ಯಾಣ ಮಾಡ್ರಿ. ಹೆಂಗ ಸಮರ್ಪಣ ಆಗಿರಂದ್ರ ಕುಂಬಾರನ ಕೈಯಾಗ ಮಣ್ಣು ಹೆಂಗ ಸಮರ್ಪಣ ಆಗಿ ಮಡಿಕೆ ಆಗಿ ಕಳಸಾಗಿ ಭಗವಂತರ ಪೂಜಾ ಮಾಡ್ತದ, ಹಂಗ ಮಾತಾಜಿಗಳು ನಮಗ ಸಮರ್ಪಿತ ಆಗಿ ಅವ್ರು ಪೂಜ್ಯ ಸ್ಥಾನ ಪಡ್ಕೊಂಡ ನನಗೆ ಸಹಿತ ಅನ್ಸಾಕತ್ತೈತಿ. ನನ್ನ ಆತ್ಮ ಸಹಿತ ಭಾವನಾ ಮಾಡಿ ಭಾವ ನನ್ನ ಆತ್ಮ ಮಾತಾಡಕತ್ತೇನು, ಹೇ ಕುಲರತ್ನ, ನಿಂದು ಪುಣ್ಯ ಅಂತದೈತಿ ಗೊತ್ತಿಲ್ಲ, ಮಾತಾಜಿ ಹಂಗ ಸಮಾಧಿ ಬರ ನಿನಗೂ ಸಿಗಲಿ ಅಂತ ಭಾಗ್ಯ ಅಂತ ಸದ್ಗುರು ಪಾದಮೂಲದಾಗ ಅತಿ ವಿಶುದ್ಧಿ ಒಳಗೆ ಸಮಾಧಿ ಆಗಬೇಕು. ನನ್ನ ಆತ್ಮನೂ ಪ್ರತಿ ಕ್ಷಣಕ್ಕೆ ಭಾವನೆ ಮಾಡಕತ್ತೆ. ಯಾಕಂದ್ರೆ ಈ ಕಾಲದಾಗ ಶರೀರಗಳು ಭಾಳ ವಿಚಿತ್ರ ಅದಾವು, ಯಾವಾಗ ಯಾವ ರೀತಿ ಮರಣ ಆಕತಿ ಹೇಳಕ್ಕಾಗೋದಿಲ್ಲ.
ಅನೇಕ ರೋಗಗಳ ನಿಮಿತ್ತದಿಂದ ಶರೀರದ ವಿಯೋಗ ಆಗ್ತಿರ್ತದೆ. ಕರೆ ಮಾತಾಜಿಗಳು ದೀರ್ಘಾಯುಷ್ಯ ಆಗಿ ಒಂದು ನೂರ ಮೂರು ವರ್ಷ ಬದುಕಿ ಅಂತಿಮ ಸಮಯ ತಕ್ಕ ಕಣ್ಣು ಚಲೋ, ಕಿವಿ ಚಲೋ, ಸ್ಮೃತಿ ಚಲೋ, ಮೂರೂ ಚಲೋ ಇದ್ದುಕೊಂಡ ಗುರುಗೋ ದರ್ಶನ ಮಾಡ್ತಾ ಭಗವಂತರ ವಾಣಿ ಕೇಳ್ತಾ ನಿನ್ನ ಹೊರ ಕೂತು ಉಪದೇಶ ಮಾಡತ್ತೇನೆ, ಒಳಗ್ ಕೂತು ಕೈ ಮಾಡಿ ಮಾಡಿ ನಮೋಸ್ತು ಮಾಡಕತ್ತಾರು, ಕೈ ಮಾಡಿ ಮಾಡಿ ಆನಂದ ತಗೊಳ್ತಾರು, ಅದ್ರ ಭಾವ ವ್ಯಕ್ತಿ ಮಾಡಕತ್ತಿದ್ರು. ಅಂತ ಶರೀರ ಕ್ಷೀಣ ಆದ್ರೂ ಸಹಿತ ಆತ್ಮನ ಶಕ್ತಿ ಎಷ್ಟು ಪ್ರಬಲ ಐತಿ, ಆತ್ಮಿಕ will power ಎಷ್ಟು ದೊಡ್ಡದನಕ ಸಾಕ್ಷಿ ನಮ್ಮ ದರ್ಶನ್ ಭೂಷಣ್ ಮತಿ ಮಾತಾಜಿ ಅಂತ ವಿಚಾರ ಮಾಡ್ರಿ. ನಾಲ್ಕು ತಿಂಗಳಾತ ಅವ್ರ ಸಲ್ಲೇಖನ ತಗೊಂಡ ಒಂದೊಂದು ತ್ಯಾಗ ಮಾಡ್ಕೋ ತ್ಯಾಗ ಮಾಡ್ಕೋ ತ್ಯಾಗ ಮಾಡ್ಕೋ ಧನ್ಯ ಬಿಟ್ರು, ಲಿಕ್ವಿಡ್ ತೊಗೊಳಕೈತ್ರು. ಬರೀ ಎರಡು ತಿಂಗಳು ಬರೀ ನೀರು ಮೇಲದಾರು. ನೀರು ಕಡಿಮೆ ಮಾಡ್ಕೋತ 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 ಸ ಇಚ್ಛೆ ವ್ಯಕ್ತ ಮಾಡ್ರು, ನಂಗೆ ಏನು ಬೇಡ ರೀ, ಎಂದೊಂದು ದಿವ್ಸ ತಗೋರಿ ಅಂತ ದ್ವಾದಶಿ ದಿವ್ಸ ಒತ್ತಾಯ ಮಾಡಿ ಅವ್ರಿಗೆ ಆಹಾರ ತೊಗೊಳಕ್ಕೆ ಹಚ್ಚಿದೀವಿ. ನೀರ ಒಂದು ಐದು ಗಾಸ್ ತೊಗೊಂಡ್ರೆ ಒಂದು ಗುಟಕ್ಕೆ ಎರಡು ಗುಟಕ್ಕೆ ಒಳಗೆ ಹೋಗಿರ್ಬೇಕು, ಎಲ್ಲ ತಳಗ ಬೀಳ್ತಿತ್ತು. ಅಂಥ ಪರಿಸ್ಥಿತಿದಾಗ ಒಲ್ಲೆ ಏನಾಗತ್ತೀರೋರ ಒತ್ತಾಯಲೆ ಕೊಡಕ್ಕೆ ಹಚ್ಚಿದೀವಿ. ನಂತರ ಹೇಳ್ರು, ನನಗೇನು ಬೇಡ ರೀ, ನಾ ಯಾತ್ರಾ ಮಾಡ್ತೀನಿ, ನನಗೆ ಹಾದಿಗೆ ಖುಲ್ಲಾ ಮಾಡಿಕೊಡ್ರಿ ಸಾಕಿನ್ನ ಅಂತ. ಅನ್ನದಾಗಿನ ಹುಳ ಆಗ್ಯಾನ ಈಗಿನ ಕಾಲ ಮನುಷ್ಯ. ಊಟ ಮಾಡಿ ಒಂದು ತಾಸು ತಿರುಗಿ ಬಡದು ಮನ್ಯಾಗ ಬೇರೆ ಏನು ಸ್ಪೆಷಲ್ ಮಾಡ್ರ ಮತ್ತೆ ತಿನ್ನೋ ಮಕ್ಕಳನ್ನ. ಅವ್ರು ಸುಮಾರು ಅಂದಾಜು ಒಂದು ಐವತ್ತೆಂಟು ತಾಸು ಪೂರ್ಣ ನಿರಾಹಾರಿಯಾಗಿ ಆತ್ಮವಿಶುದ್ಧಿ ಒಳಗೆ ಭಗವಂತರ ಧ್ಯಾನ ಮಾಡ್ಕೋತ ಅಗದಿ ಆನಂದದಿಂದ ಮುಖದಾಗ ಎಷ್ಟು ತೇಜಿತ್ತಂದ್ರ ನಾವು ಭಗವಂತರೊಳಗೆ ಹೆಂಗೆ ವೀತರಾಗ್ತಾ ನೋಡ್ತೀವಿ, ಹಂಗೆ ಮಾತಾಜಿ ಮುಖದೊಳಗೆ ವೀತರಾಗ್ತಾ ಎದ್ದು ಕಾಣ್ತಿತ್ತು. ಯಾವ್ದ್ರ ಪ್ರಭಾವ ಅಂತ ಕೇಳ್ರೆ ಆಚಾರ್ಯ ಶಾಂತಿಸಾಗರ್ ದರ್ಶನದ ಪ್ರಭಾವ, ಆಚಾರ್ಯ ದೇಶಭೂಷಣ್, ಆಚಾರ್ಯ ಜಯಕೀರ್ತಿ, ಆಚಾರ್ಯ ಪಾಯ್ಸಾಗರ್, ಆಚಾರ್ಯ ವಿದ್ಯಾಸಾಗರ್, ಆಚಾರ್ಯ ಸುಬಲ್ ಸಾಗರ್, ಆಚಾರ್ಯ ಬಾಹುಬಲಿ ಸಾಗರ್, ಎಷ್ಟು ಸಾಧು ಸಂತರ ಸೇವಾ ಮಾಡ್ರು, ದರ್ಶನ ಮಾಡ್ರು, ಆಹಾರ ಕೊಟ್ಟರು. ಆರಾರು ತಿಂಗಳು ಮನಿ ಬಿಟ್ಟು ಹೋಗಿ ಬೆಳಗುವುದ ನಿತ್ತ ಭಗವಂತರ ಪೂಜಾ ಜೊತೆಗೆ ದರ್ಶನ ಜೊತೆಗೆ ಮುನಿಗಳು ಪಡ್ಗಾನ ಮಾಡ್ಕೊಂಡು ಬಾಗಿ ತಗೊಂಡ್ರು. ದಿವ್ಸನ್ಯಾಗ ಎರಡು ಸಲ ಗೊಮಟೇಶ್ವರ ದರ್ಶನ ಮಾಡಿ ನಾಲ್ಕು ನಾಲ್ಕು ಮುನಿಗಳಿಗೆ ಪಡ್ಗಾನ ಮಾಡ್ಕೊಂಡು ಆಹಾರ ಕೊಡ್ತೀರಂತೆ. ಅವ್ರ ಪತಿ ಸಹಿತ ಅವ್ರ ಪರಿವಾರದವ್ರ ಸಹಿತ ಅವ್ರಿಗೆಲ್ಲ ಧರ್ಮ ಕಾರ್ಯ ಮಾಡಕ್ಕೆ ಸಾಥ್ ಕೊಟ್ಟರು. ಆರಾರು ತಿಂಗಳು ಏನು ಬೇಕು ಚೌಕಾಕ ಎಲ್ಲ ಸಾಮಾನು ಕಟ್ಕೊಂಡು ಓದು ಕೊಟ್ಟು ಬರ್ತಿರು, ನೀನು ಮಾಡ್ತಿ ನಮಗೋ ನಿಗಾ ಇಲ್ಲ ಮಾಡಂತ ಪ್ರೇರಣಾ ಕೊಡ್ತಿದ್ರು. ಅದು ಪ್ರೇರಣಾದ ಆ ಸಾತ್ಸೆ ಪುಣ್ಯದ ಪ್ರಭಾವ ಮಾತಾಜಿಯವರ ಇಂಥ ಶ್ರೇಷ್ಠ ಸಮಾಧಿ ಮರಣ ಮಾಡ್ಕೊಳಕ್ಕೆ ಸಾಧ್ಯ ಆಯ್ತು. ಅವ್ರು ಮಾಡ್ತಕ್ಕಂಥ ಸಾಧನೆ, ಅವ್ರು ಮಾಡ್ತಕ್ಕಂಥ ಭಾವ, ಅವ್ರು ಮಾಡ್ತಕ್ಕಂಥ ಭಕ್ತಿ. ನಾವೊಂದ ಮಾತೇನು ಸಾಲಿ ಕಲ್ತಾವ್ರು ಅವ್ರ ಮುಂದೆ ನಾಪಾಸ್, ಸಾಲಿ ಕಲ್ತವ್ರು ಫೇಲ್, ಸಾಲಿ ಹಿಂದೆ ಹಾಯ್ಲಿಲ್ಲ, ಎನ್ನು ಸಾಲಿ ಕಲ್ತಿಲ್ಲ. ಕರೆ ಸಾಲಿ ಕಲ್ತವ್ರ ಡಿಗ್ರಿ ಮುಗಿಸಿದವ್ರ ಭಗವಂತರ ಭಕ್ತಿ ಮಾಡಕ್ ಬರಂಗಿಲ್ಲ, ಅಷ್ಟಕ್ಕೆ ಮಾಡಕ್ ಬರಂಗಿಲ್ಲ, ಅಷ್ಟು ಚಂದ ಭಾವಭಕ್ತಿಯಿಂದ ಭಗವಂತರ ಪೂಜಾ ಮಾಡ್ತಿದ್ರು. ನಾವು ನಾಲ್ಕು ಮಂದಿ ನಮಗೆ ಭಾವ ಅನ್ಬೇಕು ತನ್ನ ಮಕ್ಕಳು. ನಾವು ನಾವು ಹಾಡ ಅಂದ್ರೆ ಭಕ್ತಿ ಅಂದ್ರೆ ಏನ್ ಚಂದ ಹಾಡ್ತಾರ ನಾಲ್ಕು ಮಂದಿ, ನಮ್ಗೆ ಭಾವ ಮಾಡ್ಬೇಕು ತನ್ನೋರು. ಅವ್ರ ಮಾತಾಜಿ ಹಂಗಿದ್ದಿದ್ದಿಲ್ಲ. ಅವ್ರಿಗೆ ಭಗವಾನ್ಗೆ ಲಿಂಕ ಎಂಥ ಸಂಬಂಧ ಇತ್ತಂದ್ರೆ ನಮ್ಮ ಆಗಮದಾಗ ಹೇಳ್ಯಾರ ಆಚಾರ್ಯ, ಸೂರ್ಯನಿಗೂ ಹೂವಿಗೂ, ಸೂರ್ಯನಿಗೂ ಪುಷ್ಪಕ್ಕೆ ಯಾವ ಸಂಬಂಧವಿದೆಯೋ ಅದೇ ಸಂಬಂಧ ಗುರು ಮತ್ತು ಶಿಷ್ಯನಿಗೆ, ಭಗವಾನ ಮತ್ತು ಭಕ್ತನಿಗೆ ಐತಿ ಅಂತ. ಪೂರ್ವ ದಿಕ್ಕಿನಾಗ ಸೂರ್ಯ ಉದಯ ಆದಂದ್ರೆ ನಿಮ್ಮ ಹಿತ್ತಿಲ್ದಾಗೇನು ಮೊಗ್ಗು ಅರಳಿ ಹೂವು ಆಗ್ತೈತಿ. ಹಂಗ ಮಾತಾಜಿಯವ್ರನ್ನ ಶಿಖರ್ಜಿ ಸಹಿತ ಬರೇ ಆಶೀರ್ವಾದ ಹೇಳ್ಯಾರ ಅಂತಂದ್ರ ಎದ್ದು ಕುಂತಾದ ಜಾಗದ ವಿನಯದಿಂದ ದರ್ಶನ ಮಾಡ್ತಿದ್ಲು. ಶಿಖರ್ಜಿ ನೀವು ಹೋಗಿ ಬಂದಿರಿ ಎಷ್ಟೋ ಸಲ. ಕರೆ ಮಾತಾಜಿ ಶಿಖರ್ಜಿಗೆ ಹೋದಾಗ ದರ್ಶನ ಮಾಡಿ ಬಂದು ಹೇಳ್ತಾಳು, ಮೂರು ದರ್ಶನ ಮಾಡ್ರಿ, ಅದ್ರಾಗ ಎರಡು ನಿಮ್ಮ ಮಾಡ್ರಿ, ಒಂದು ನಂದು ಮಾಡ್ನಿ ಅಂತ ಹೇಳ್ತಾರು. ಎಷ್ಟು ಭಾವಸುದ್ರಿ ಮಾತಾಜಿ. ಆಚಾರ ವಿಚಾರ ಅವ್ರ ಭಾವನಾನ ಚಿಂತನೆ ಮಾಡ್ರ. ವಿದೇಶ ಕ್ಷೇತ್ರದಾಗ ಹೋಗಿ ಅವ್ರು ಶ್ರಾವಕಾಗಿ ಸೀಮಂಧರ ಭಗವಾನ್ ಸಾನ್ನಿಧ್ಯದೊಳಗ ಷೋಡಶಕಾಲ ಭಾವನಾ ಭಾವಿಸ್ರಂದ್ರ, ಇಲ್ಲಿದ್ದದ ಭಾವನಾ ಜಾಗೃತ ಅದು ಅಂದ್ರ ಮಾತಾಜಿ ದೇವ್ tirthankar ಪ್ರಕೃತಿ ಬಂದ್ ಮಾಡ್ಕೊಂಡು ಮೋಕ್ಷಕ್ಕೆ ಹೋಗ್ಬೋದು ಅಂತ ಭಾವ ವಿಶುದ್ಧಿ ಆ ಜೀವದೊಳಗಿತ್ತು. ನಿನ್ನೆ ತಕನ ಕೇಳೋ ಮಾತಾಜಿ ರತ್ನತ್ರ ಹೆಂಗೈತ್ರಿ, ಚತುರ್ವಿಧ ಆರಾಧನಾ ಹೆಂಗೈತ್ರಿ, ಆನಂದ ಐತಿಲ್ರಿ, ಎಲ್ಲ ಶಾಂತತ್ಲಿ ಕೇಳೋರ್. ಕೇಳ್ಪೇಟಿಗೆ ಕೈ ಇದೊಂದು ಮುದ್ರಾ ಅವ್ರದ್ದು ಭಾಳ ಪವಿತ್ರ, ಅಲ್ಲಿ ಕಾಂತೈತಿ ನೋಡ್ರಿ ಮ್ಯಾಲ್ ಕೂತ ಕಾಯಂ ಇದೊಂದು ಮುದ್ರ. ನಮ್ಮ ಉತ್ತಮ ಸಾಗರ ಅಂತೂ ಹುಚ್ಚೈತಿ ಹೋದ್ರ ಅವ್ರು. ಎಷ್ಟೋ ನೋಡೇನು ಮಂದಿನ ಕರೆ ಇದು ಎಷ್ಟು ಚಂದ ಮಾಡ್ತಾರೆ ಇವ್ರು, ಚಾನ ಮಾಡ್ತೆ ಅಂತಿರಲ್ಲ ಮರಾಠಿ ಒಳಗೆ, ಈ ಕೈ ಚಲೋ ಐತಿ ಕೇಳ್ರೆ ಚಲೋ ಐತಿ, ಅಷ್ಟು ಮುಗಿಸಿ ಬಿಡ್ತಿದ್ದಿಲ್ಲ. ಮುಂದಿನ ಶಬ್ದ ಕೇಳವ್ರ, ನಿಮ್ಮ ರತ್ನತ್ರ ಹೆಂಗೈತ್ರಿ ಅಂತ ಮತ್ತೆ ವಿಚಾರ ಮಾಡವ್ರ. ನಿನ್ನೆ ಅಂತಿಮ ಸಮಯ ಇದ್ರು ನನ್ನ ಬದ್ದಲ್ ಕಾಚಿ ಮಾಡ್ತಾರಂದ್ರ ಎಲ್ಲ ಮಕ್ಳು ಕಲಿಬೇಕು. ಪಂಚಮ ಕಾಲದಾಗ ಭಾಳ ವಿಪರೀತ ಆಗತೈತಿ. ನಾಲ್ಕು ಮಕ್ಕಳನ್ನ ಹೆತ್ತ ಹೊತ್ತ ಸಾಕ್ತಕ್ಕಂಥ ತಂದೆ ತಾಯಿಯರನ್ನ ವೃದ್ಧಾಶ್ರಮ ಕಳಿಸುವಂಥ ಪರಿಸ್ಥಿತಿ ಬರತೈತಿ. ಇವತ್ತು ಸಂಸ್ಕಾರದಿಂದ ನಾವು ದೂರ ಆಗಕತ್ತೀವಿ. ಚಿಂತನೆ ಮಾಡುವಂಥ ವಿಷಯ ಐತಿ. ಮಾತಾಜಿಗೋ ತಮ್ಮ ಕಲ್ಯಾಣದ ತಾವು ಮಾಡ್ಕೊಳಕತ್ತಾರು, ಜೊತೆಗೆ ಎಲ್ಲಾ ಜೀವ ಆಗ್ಲಿ ಅಂತಕ್ಕಂಥ ಮನೋಭಾವನೆಯಿಂದ ಎರಡು ಕೈ ಎತ್ತಿ, ಕೈ ಎತ್ತು ತಾಕತ್ತಿಲ್ಲ. ನನಗ ಆಶ್ಚರ್ಯ ಅನ್ಸಾತೈತಿ, ಇಂಥ ವಯೋವೃದ್ಧ ಶರೀರ, ಇಷ್ಟು ತ್ಯಾಗ, ಕಾಯಂ ಅಷ್ಟಮಿ ಚತುರ್ದಶಿ ಒಂದೇ ಟೈಮ್ ಊಟ ಮಾಡು, ಹಾಸ್ ಟೈಮ್ ಸ್ವಲ್ಪ ಹಾಲನ್ನ ತಗೊಂಡ್ ತಗೊಂಡು ತಗೊಳ್ಕ ಇಲ್ಲ.
ಈಗ ನಿಮ್ಮ ಅವಕತ್ತೆ ಅದಾಳ ಗುಬ್ಬಿ, ಅಕ್ಕಿ ಹಂಗ ಇಟ್ಟು ಅನ್ನ ಮಜ್ಜಿಗೆ ತಿಂದ್ರೆ ಮುಗಿದು ಹೋತು. ಅವು ಎಲ್ಲಿ ಎನರ್ಜಿ ಬರ್ತೈತಿ ಆಮೇಲೆ ಆ ಎನರ್ಜಿ ಹಿಂದೆ ಮಹಾಬಲ ಗುರುದೇವ್ರ ಆಶೀರ್ವಾದ ಕಾರಣತೆ ಅಂತ ನಾ ಹೇಳ್ತೇನೆ. ನಾ ತಿಳ್ಕೊಂಡಿದ್ದು ಐದೈದು ದಿವ್ಸ ಮೂರು ಮೂರು ದಿವ್ಸ ಆಕಿ ಹೊರಗೆ ಹೋಗಂಗಿಲ್ಲ ಕಾಡಿಗೆ ಸಹಿತ. ಅಟ್ಟು ಶರೀರ ಸಾಥ್ ಕೊಡ್ತೈತಿ, ಅಗದಿ ನಿರೋಗಿ ಕಾಯ. ಹಂಗ ದರ್ಶನ್ ಭೂಷಣ್ ಮತಿ ಮಾತಾಜಿ ಏನಾದ್ರೂ ಸಾಧನಾ ಮಾಡಿದ್ರ ಆ ಸಾಧನಾದಿಂದ ಆಚಾರ್ಯ ಶಾಂತಿ ಸಾಗರ್ ಕೃಪಾಶೀರ್ವಾದಿತ್ತು. ಅವ್ರು ಹೇಳ್ತಾರ ನಡು ನಡು ಶೇಡ್ಬಾದಾನ ಇದ್ದಾಗ ಹೋಗಿದ್ರಿ, ನಮ್ಮ ಮನ್ಯಾನವ್ರು ಕರ್ಕೊಂಡು ಹೋಗಿದ್ರು, ಚೌಕ ಹಚ್ಚಿದ್ರು, ಶಾಂತಿ ಸಾಗರ್ ಸಂಗಿತ್ತು. ಅವಾಗ ಅಂತಿರತ್, ಏ ಪೌರಿ ಏ ಪೌರಿ ಎಟ್ ಓಡ್ಯಾಡ್ತಿ, ಗಪ್ ಕುಂಡ್ರಲ್ಲ ಒಂದ್ ಕಡೆ ಅಂತಿರತ್. ಮಾತಾಜಿ ಹೇಳ್ತರು, ಆಚಾರ್ಯ ಶಾಂತಿ ಸಾಗರ್ ನಂಗೆ ಪೌರಿ ಅಂತಿದ್ರು. ಎಷ್ಟು ಪುಣ್ಯ ಇರ್ಬೇಕಾ ಜೀವದ ಆಚಾರ್ಯ ಶಾಂತಿ ಸಾಗರ ಬಾಯಾಗ ಆ ಮಗು ಬರ್ತಿತ್ತಂದ್ರ ಎಷ್ಟು ಪುಣ್ಯ ಮಾಡಿರ್ಬೇಕಾ ಜೀವ ಅಂತ. ಅಂತ ಪುಣ್ಯದ ಫಲ ಇವತ್ತು ಅವ್ರಿಗೆ ಪ್ರಾಪ್ತ ಆಯ್ತು. ನೀವು ಮಾಡಿದ್ದ ಪುಣ್ಯ, ನೀವು ಮಾಡಿದ್ದ ಪರೋಪಕಾರ, ನೀವು ಮಾಡಿದ್ದ ಧರ್ಮ, ನೀವು ಮಾಡಿದ್ದ ಸೇವಾ ಎಂದೂ ವ್ಯರ್ಥ ಹೋಗಂಗಿಲ್ಲ. ಅದು ನಿಮಗೆ ಫಲ ಕೊಟ್ಟ ಕೊಡ್ತೈತೆ ಅನ್ನೋಕೆ ಸಾಕ್ಷಿ ನಮ್ಮ ದರ್ಶನ್ ಭೂಷಣ್ಮತಿ ಮಾತಾಜಿ ಅವರಾದರು. ಅಂತ ಮಹಾನ್ ದಿವ್ಯ ಚೇತನ್ ಆತ್ಮ ಯಾ ದಿವಸ ಅಮಾವಾಸ್ಯ ದಿವಸ ಮಹಾವೀರ್ ಭಗವಾನ್ ಮೋಕ್ಷ ಪ್ರಾಪ್ತಿ ಮಾಡ್ಕೊಂಡ್ರು. ಕಾರ್ತಿಕ್ ಕೃಷ್ಣ ಅಮಾವಾಸ್ಯ. ಆ ಅಮಾವಾಸ್ಯ ದಿವಸನ ಕತ್ತಲೆ ಒಳಗ ಜನ ಎಲ್ಲ ಕತ್ತಲೆ ಒಳಗ ದೀಪಾವಳಿ ಮಾಡಿ ದೀಪೋತ್ಸವ ಮಾಡಕತ್ತಾರ ದೇಶ ತುಂಬ ಎಲ್ಲ. ಕರೆ ಮಾತಾಜಿ ಒಳಗಿನ ದೀಪ ಹಚ್ಚಿರು, ಆತ್ಮ ಜ್ಯೋತಿ ಹಚ್ಚಿರು, ಅಂತ ಶ್ರೇಷ್ಠ ಕಾರ್ಯ ಮಾಡಿ ಜೀವನ ಸಾರ್ಥಕ ಮಾಡ್ಕೊಂಡ್ರು. ನಿಮಗೆ ಯಾರ್ಯಾರಿಗೆ ಅನ್ಸ್ತೈತಿ ನಮಗೂ ಅಂತ ಸಾವು ಬರಲ್ಲ ಅನ್ನವ್ರ? ನನಗಂತೂ ಮೊದಲು ಬರಲ್ಲ ಅನ್ನತ್ತೀನಿ. ಇಂಥ ಸಾವು ಎಲ್ಲರಿಗೂ ಸಿಗಂಗಿಲ್ಲ. ಆಚಾರ್ಯ ಭಗವಾನ್ ವಿದ್ಯಾನಂದರು, ರಾಷ್ಟ್ರ ಸಂತ ಆಚಾರ್ಯ ವಿದ್ಯಾನಂದರು ಕೊಲ್ಲಾಪುರದಾಗ ಪ್ರವಚನ ಮುಗಿಸ್ಕೊಂಡ ಮಂದಿರ ಕಡೆ ಹೊಂಟಿರಂತ ಒಬ್ಬಾಕಿ ಮುನ್ಸಿಪಾಲ್ಟಿ ಹೆಣ್ಮಗಳು ಕಸ ಹೊಡಿತಾರಲ್ಲ, ಮುನ್ಸಿಪಾಲ್ಟಿ ಆಳು ಓಣ್ಯಾಗ ಕೊಲ್ಲಾಪುರದಾಗ ಕಸ ಗುಡಿಸ್ತಿಳಂತ. ಆ ಮುನಿಗಳ ಆಚಾರ್ಯ ವಿದ್ಯಾನಂದರು ಬರುದು ನೋಡಿ ಆ ಹುಡುಗರು ಒಂದು ಬಾಜುಕ್ ಉಗುದ ರೋಡ್ ಮ್ಯಾಗ ಅಡ್ಡ ಬಿದ್ಲತ್, ಸಾಷ್ಟಾಂಗ ನಮಸ್ಕಾರ ಮಾಡ್ಲಂತ. ನೀವ್ ಯಾರು ಮಾಡ್ರೇನ್ ಮಾತಾಜಿದ್? ಅಲ್ಲ, ಒಂದೇ ತದ್ಗುಣ ಲಬ್ಧೆ. ನಿಮ್ಮಂತ ವೈರಾಗ್, ನಿಮ್ಮಂತ ಸಂಯಮ್, ನಿಮ್ಮಂತ ವ್ರತ ತಗೊಂಡು ನಿರ್ದೋಷ ಪಾಲನೆ ಮಾಡುವಂತ ಭಾವ್, ಅಂತಿಮ ಸಮಯ ತಕ ಧರ್ಮ ಧ್ಯಾನದಾಗ ಗುರು ಭಕ್ತಿ ಒಳಗ ಪರಮಾತ್ಮನ ಭಕ್ತಿ ಒಳಗ ಇರುವಂತ ವಿಚಾರ ಆಚಾರ ನನ್ನ ಜೀವನದಾಗೂ ಬರ್ಲಂತಕ್ಕಂಥ ಭಾವನಾ ಮಾಡಬೇಕು. ಅಂದಾಗಿ ಮನುಷ್ಯ ಜನ್ಮ ಸಾರ್ಥಕ ಆಗ್ತದೆ. ರೋಡ್ ಮ್ಯಾಗ ಅಡ್ಡ ಬಿದ್ಲಂತ, ಇನ್ನು ಹೋಗವ್ರ ಹೆಂಗಿವ್ರು ನಿತ್ರು ಆಚಾರ್ಯ ವಿದ್ಯಾನಂದರು. ಯಾಕಂದ್ರು ನಾನು ತುಳಿದು ಹೋಗ್ರಿ, ನಂದು ಕರ್ಮ ಕಳೀಲಿ ಅಂತಂದ್ರು. ಹಿಂದಕ್ಕಾಗಿತ್ತು ನನಗೂ ಎರಡು ಸಾವಿರದ ಮೂರರೊಳಗೆ ಸದಲ್ಗಾದಾಗ ಪಂಚ ಕಲ್ಯಾಣ ಇತ್ತು. ಆಚಾರ್ಯ ಭಗವಾನ್ ವಿದ್ಯಾಸಾಗರ್ ಜನ್ಮಭೂಮಿ ಯಾವ ಮನ್ಯಾಗ ಅವ್ರು ಹುಟ್ಟರು ಆ ಮನೆ ಇವತ್ತು ಮಂದಿರ ಆಗೈತಿ.
ಒಂದಲ್ಲ ಎರಡಲ್ಲ ಒಂದ ಮನ್ಯಾಗ ಏಳು ಮಂದಿ ದೀಕ್ಷಾ ತಗೊಂಡು ಆತ್ಮ ಕಲ್ಯಾಣ ಮಾಡ್ಕೊಂಡ್ರು. ಆ ಪಂಚ ಕಲ್ಯಾಣ ನಾ ಹೋಗಿನಿ, ಐಲಕ್ಕಿದ್ನಿ. ಬೋಜದಿಂದ ಶಮಣೇವಾಡಿ ಮಾರ್ಗ ಮ್ಯಾಲ ಸದಲಕ ಹೊಂಟಿನಿ. ಒಂದು ಕಬ್ಬು ಕಡಿ ಗ್ಯಾಂಗ್ ಮ್ಯಾಲ ಇರ್ತದ, ಕಬ್ಬು ಕಡಿ ಗ್ರೂಪ ತೋಡ್ನಿ ಮಾಡವ್ರ. ನಾನು ನೋಡ್ರು ಆ ಕಬ್ಬು ಕಡಿದ್ಬಿಟ್ಟು ಹೊಡ್ಕೋತ ಬಂದು ರೋಡ್ ಮ್ಯಾಗ ಸಾಲ್ಕ ಮಕ್ಕೊಂಡ್ಬಿಟ್ರು ಅವ್ರು. ಹೆಣ್ಮಕ್ಳ ಗಂಡಸರ ಎಲ್ಲ ಮಕ್ಕೊಂಡ್ಬಿಟ್ರು. ನಾ ಅಲ್ಲಿ ನಿಂತು ಬಿಟ್ನಿ, ಜಪ ಮಾಡಾಕೈತ್ನಿ. ಅದ್ರಾಗ ಒಬ್ಬ ನಮ್ಮನ್ನೆಲ್ಲ ತುಳಿದು ಹೋಗ್ರಿ, ನಮ್ಮ ಕರ್ಮ ಕಳೀಲಿ ಅಂತ. ನಾನು ಅಣ್ಣಪ್ಪ ನಿಮ್ಮ ತುಳ್ಯಾಕ ಬಂದಿಲ್ಲ, ತುಳಿದು ನಾ ಎಲ್ಲಿ ಕರ್ಮ ಕಟ್ಕೋಲಿ, ಹೇಳ್ರಪ್ಪ ನಿಮ್ಮ ಆತ್ಮನ ಉದ್ಧಾರ ಆಗಲಿ, ಅರಿಯಂತ ಸಿದ್ಧನ್ರಿ ನಿಮ್ಮ ಕಲ್ಯಾಣ ಆಕತಿ ಅಂತ ಪಿಂಚಿ ಹಚ್ಕೋತ ಹಾದ್ನಿ. ಅವಕ್ಕೆ ಎಷ್ಟು ಖುಷಿ ಆತಂದ್ರೆ ನಮ್ಮ ಜೀವನ ಧನ್ಯ ಆತು. ಜೈನ ಮುನಿಗಳು ಪಿಂಚಿ ಹಚ್ಚಿರು, ಜೈನ್ ಸಾಧುಗಳು ಪಿಂಚಿ ಹಚ್ಚಿರು. ಅರಿಯಂತ ಸಿದ್ಧನ್ರಿ, ಅರಿಯಂತ ಸಿದ್ಧನ್ರಿ, ಮುಂದಿನ ಬಾದ ನೀವು ಆ ಕಬ್ಬ ಕಡಿ ಹಾಳಾಗಂಗಿಲ್ಲ, ಕಬ್ಬದ ಮಾಲಕ್ಕಾಗಿ ಜಮೀನ್ದಾರ ಆಗ್ತೀರಿ ಅಂತ ಶಕ್ತಿ ಭಗವಂತರ ನಾಮಸ್ಮರಣದಾಗದ. ಅರಿತು ಮರೆತು ಜಿನ ನಾಮವ ನೆನೆದರೆ, ಅರಿತು ಮರೆತು ಗುರು ನಾಮವ ನೆನೆದರೆ ಕುಲ ಕೋಟಿಗಳು ದೂರ ಆಗುವವು. ಕೋಟಿ ಬಹುದಾಗ ಮಾಡಿದ ಪಾಪ ಕಳೆದು ಹೋಗ್ತದ. ಹೆಂಗ ಹತ್ತು ವರ್ಷದ ಕತ್ಲಿದ್ರು ಒಂದು ಸಣ್ಣ ದೀಪ ಹಚ್ಚಿರ ಆ ಕೋಣೆ ಒಳಗೆ ಬೆಳಕು ಬೀಳ್ತದ. ಹಂಗ ಒಂದು ಸಲ ಗುರು ದರ್ಶನ ಮಾಡಿ ಆತ್ಮಚಿಂತನ ಮಾಡ್ತಕ್ಕಂಥ ಜೀವಕ್ಕ ಅಸಂಖ್ಯಾತ ಬಹುದಾಗ ಮಾಡಿದ ಪಾಪ ಕಳೀತದ. ಆಚಾರ್ಯ ವಿದ್ಯಾನಂದ್ರು ಅಂದ್ರತೆ, ಅಮ್ಮ ನಿನ್ ತುಳ್ಯಾಕ ಬಂದಿಲ್ಲ, ನಾ ಉದ್ಧಾರ ಮಾಡಕ್ ಬಂದೀನಿ, ಭಗವಂತ ನನ್ನ ಧರ್ತಿ ಮೇಲೆ ಕಳ್ಸ್ಯಾನ, ಆಶೀರ್ವಾದಪ್ಪ, ಹೇಳು ಏನು ಬೇಕು ನಿಂಗ? ಅಳ್ತಾಕೆ ಕಣ್ಣಾಗ ನೀರು ಬತ್ತು, ಅಳ್ಳಾಕ ಶುರು ಮಾಡ್ತಾಳು. ಏನಾಯ್ತು? ಪಗಾರ ಕಡಿಮೆ ಐತೇನು, ಹೆಚ್ಚು ಮಾಡಕ್ಕೆ ಹೇಳ್ಬೇಕೇನು? ಇಲ್ರಿ. ನಿನ್ನ ಗಂಡ ಕುಡಿತಾನೇನು? ಇಲ್ರಿ. ಮತ್ತು ಯಾಕೆ ಅಳ್ತಾ ಇದ್ದಿ, ಏನಾಯ್ತು, ಏನು ಬೇಕು ನಿಂಗ? ಇಲ್ರಿ, ನಂಗೊಂದು ಚಲೋ ಅಂತ ಆಶೀರ್ವಾದ ಕೊಡ್ರಿ ತಂದ್ಲಕ್ಕಿ. ಬಾಕಿ ಮಂದಿ ನಗಾಕೈತಿ, ಆಶೀರ್ವಾದ ಕೆಟ್ಟ ಚಲೋ ಇರ್ತಾವನ್, ಇದ್ಯಾನ್ ಕೇಳ್ತೈತಿ ಮೈ ಚಲೋ ಅಂತ ನೀನ ಕೇಳಮ್ಮ, ನಿನಗೇನು ಆಶೀರ್ವಾದ ಬೇಕು ಅಂತ ವಿದ್ಯಾನಂದ್ರ ಕೇಳ್ರಂತ. ಅವಾಗ ಆ ಮುನ್ಸಿಪಾಲ್ಟಿ ಹೆಣ್ಮಗಳ ಬಾಯಾಗ ಒಂದು ಶಬ್ದ ಬತ್ತಂತ. ಮುನ್ಸಿಪಾಲ್ಟಿ ಆ ಹೆಣ್ಮಗಳ ಕಸ ಗೂಡ್ಸ್ತಕ್ಕಂಥ ಹೆಣ್ಮಗಳ ಮನುಷ್ಯನ ಭಾವನಾದಾಗ ಬಾಯಾಗ ಒಂದು ಶಬ್ದ ಬಂತಂತ, ಹೇ ಗುರುದೇವ, ಹೇ ಮಹಾರಾಜರೇ, ಹೇ ಸ್ವಾಮೀಜಿಯವರೇ, ನಾ ಸಾಯಾಗ ಆ ಭಗವಂತರ ಹೆಸರು ಹೇಳ್ಕೊಂಡು ಸಾಯುವಂತ ಸಾವು ನನಗೆ ಬರಲಿ ಅಂತ ಆಶೀರ್ವಾದ ಕೊಡ್ರಿ ಅಂತ ಕೇಳಂತ. ಭಾಳ ಮುಖ್ಯ ಬಾಬಾ ಕೊಡ್ರಿ. ಅಂತಿಮ ಸಮಯದ ಸಹಿತ ಯಾವ ಜೀವ ಭಗವಂತರ ನಾಮಸ್ಮರಣೆ ಮಾಡ್ತಾ ಪ್ರಾಣ ಬಿಡ್ತದ, ಆ ಜೀವ ಭವ್ಯ ಇರ್ತದ. ಈಗ ಬಂದಾರ ನಿಮ್ಮ ಆನಂದ ನ್ಯಾಮಗೌಡ್, ಅವರಪ್ಪ ಸಿದ್ದು ನ್ಯಾಮಗೌಡ್, ಎಲ್ಲರಿಗೂ ಗೊತ್ತೈತಿ ನಿಮಗೆ. ನಮ್ಮ ಅಜ್ಜ ಧರ್ಮಭೂಷಣ್ಗಳು ಗುರು, ಭಾರತ ಗೌರವ ಧರ್ಮನೇತ ದಾದಾ ಗುರು, ಭಾರತದ ಸ್ವತಂತ್ರ ಭಾರತ ಇತಿಹಾಸದಲ್ಲೇ ಪ್ರಥಮ್ ಪ್ರಪ್ರಥಮ ಸಂಸದ್ ಭವನದಲ್ಲಿ ಪ್ರವಚನ ಮಾಡಿರ್ತಕ್ಕಂಥ ಶ್ರೇಯ ಯಾರಿಗಾರು ಇದ್ರ ಆಚಾರ್ಯ ರತ್ನ ದೇಶಭೂಷಣ್ ಮಹಾರಾಜರಿಗದ. ಅಂತ ಆಚಾರ್ಯ ರತ್ನ ದೇಶಭೂಷಣರು ಸಹ ಹೇಳಿದ್ರು, ಅಂತಿಮ ಸಮಯದಾಗ ಸಮಾಧಿ ಸಿಗುವುದು ಬಹಳ ದುರ್ಲಭ ಅಂತ, ಎಲ್ಲಕ್ಕಿಂತ ದುರ್ಲಭ. ಯಾರಿಗೆ ಮರಣ ಮಂಗಲ ಆಕೈತಿ ಅವ್ರ ಆತ್ಮ ಮಂಗಲ ಆಗ್ತಾನೋ ಪರಮಾತ್ಮ ಆಗ್ತಾನೋ, ಇದು ಸಿದ್ಧಾಂತ. ನಮ್ಮದ ನಿಮ್ಮದ ಮರಣ ಮಂಗಲ ಆಗ್ಬೇಕು. ಅದಾಗಬೇಕಾದ್ರೆ ನಮ್ಮ ಆಚಾರ ವಿಚಾರ ಒಳ್ಳೇದಿರಬೇಕು. ಮಾತಾಜಿಯವರು ಸಾಕಷ್ಟು ಪುಣ್ಯ ಮಾಡಿದರು. ಆ ಪುಣ್ಯದ ಉದಯಕ್ಕೆ ಬತ್ತು. ಅಂತಿಮ ಸಮಯಕ್ಕೆ ಅವ್ರು ಚಲೋ ಆತು. ನಾ ಕಾಯಂ ಹೇಳೋರು, ಮಾತಾಜಿ ಪುಷ್ಪಕ್ಕೆ ಮಾನ್ ಬರ್ತೈತ್ರಿ, ಕುಂಡ್ರಿ, ವಿದೇಶ ಕ್ಷೇತ್ರಕ್ಕೆ ಹೋಗ್ರಿ, ಸೀಮಂಧರ್ ಭಗವಾನ್ ಸಾನ್ನಿಧ್ಯದಾಗ ದೀಕ್ಷಾ ತಗೊಂಡು ಬಾವಲಿಂಗಿ ಮುನಿಯಾಗಿ ಮೋಕ್ಷ ಹೋಗ್ರಿ ಅಂತ ನಿವೇದನೆ ಮಾಡಿದಾಗ ಹೇಳಿದಾಗ, ಹ್ಞೂ ರೀ ಹಂಗೆ ಮಾಡ್ತೀನಿ ರೀ, ವಿದೇಶ ಕ್ಷೇತ್ರ ಸೀಮಂಧರ್ ಭಗವಾನ್ ಕಿ ಅಂದಾಗ ಜೈ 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 ಅಂತ ಆನಂದ ತಗೊಳ್ಳವ್ರ. ಒಂದು ದಿವ್ಸ ವಿಡಿಯೋದಾಗ ತೋರಿಸ್ತು ಹಿಂಗೆ ಹೋಗುದತ್ತ, ಯವ್ವ ಎಷ್ಟು ಚಂದ ಮಾಡಿರಿ, ಈಗ ಹೊಂಟ್ನೇನಾ, ನಂಗೆ ಖುಷಿ ಆತು, ನಾವು ಹೋಗ್ತೀನಿ ಹಿಂಗ ಅಂತ ಆ ಭಾವ ಅಭಿವ್ಯಕ್ತಿ ಅವ್ರ ಮುಖದಾಗೇನು ತೇಜ್ ಇತ್ತಲ್ಲ, ಅದು ಹೇಳ್ತಿತ್ತು ಇದು ಜ್ಞಾನ ವೈರಾಗ್ಯ ಅಂತ. ಅದಕ್ಕೆ ಆಚಾರತ್ನ ದೇಶಭೂಷಣ ಗುರುಗೋದ ಎಂದ ಸಮಾಧಿ ದಿವಸ ಐತಿ, ಮೇ ಇಪ್ಪತ್ತೆಂಟು. ಅದ ದಿವಸ ಸಿದ್ದು ನ್ಯಾಮಗೌಡ ಅವರು ಮೃತ್ಯು ಆಯಿತು, ಮರಣ ಆಯಿತು. ಆ ದಿವಸ ಮೌನ ಆಚರಣೆ ಮಾಡಿ ನಮ್ಮ ಅಜ್ಜನ ಜೊತೆಗೆ ನಾಲ್ಕು ಶಬ್ದ ಅವ್ರ ಬದ್ದಲು ಹೇಳಿನ ಅಮೃತ್ಲಾಟಾಗಿದ್ನವತ್ತ. ಭಾರತ ಗೌರವ ಧರ್ಮನೇತ ಆಚಾರ್ಯರತ್ನ ದೇಶಭೂಷಣರ ಸಮಾಧಿ ಯಾವ ದಿವಸ ಆಗೈತಿ ಅದ ದಿವಸ ಸಿದ್ದು ನ್ಯಾಮಗೌಡ ಅವ್ರ ದೇಹ ತ್ಯಾಗ ಮಾಡ್ತಕ್ಕಂಥ ಕಾರ್ಯ ಮಾಡಿದ್ರು. ಯಾಕೆ ಹಿಂಗೆ ಲಿಂಕ್ ಸಿಗ್ತೈತಿ ಅಂದ್ರೆ, ಭದ್ರಗಿರಿ ಕನಸು ಯಾರು ಅದು ಸ್ವಪ್ನ ಸಾಕಾರ ಆಗುವಂಥ ಕಾಲ ಈಗ ಕೂಡಿ ಬತ್ತು. ಕರೆ ನಮ್ಮ ಅಜ್ಜ ದೇಶಭೂಷಣ್ಗಳ ಬಂದಾಗ ಸಂಘ ಸಹಿತ ಜಮಖಂಡ್ಯಾಗ ರಾಮತೀರ್ಥೊಳಗಿದ್ದಾಗ ಚರ್ಚಾ ಮಾಡಿದ್ರಂತ ಅವ್ರ ಕನಸಿತ್ತತ್ತ. ನ್ಯಾಮಗೌಡವ್ರು ಹೇಳ್ತಿದ್ರು, ಸಿದ್ದು ನ್ಯಾಮಗೌಡವ್ರು, ಹೆಂಗ್ರಿ ದೊಡ್ಡವ್ರು ಒಬ್ರು ಆಚಾರ್ಯ ಜೈನ ಧರ್ಮದ ಸಂಘ ಸಹಿತ ಬಂದಿರ್ರಿ, ಅಲ್ಲಿ ನಮ್ಮ ಸಾಲಿ ಸ್ಕೂಲ್ದೊಳಗಿದ್ರು, ಆ ಟೈಮ್ದಾಗ ಅಂದಿದ್ರು ಇಲ್ಲಿ ಒಂದು ಗೊಮಟೇಶ್ವರ ಮೂರ್ತಿ ಕುಣಿಸಿ ಇದೊಂದು ಕ್ಷೇತ್ರ ಆಗ್ಬೇಕಂತ ಭಾವನಾ ಮಾಡಿದ್ರು ಅಂತ ಸಿದ್ದು ನ್ಯಾಮಗೌಡ ಹೇಳ್ತರು. ಅವ್ರ ಕಾಲಕ್ಕೆ ಅದು ಆಗ್ಲಿಲ್ಲ, ಈಗ ನಿಮ್ಮ ಕಾಲಕ್ಕ ಹಳಿಂಗಳಿ ಭದ್ರಗಿರಿ ಗುಡ್ಡದಾಗಿದೆಲ್ಲ ಸಾಕಾರ ಆಗಾಕತ್ತೈತಿ. ಇದು ನಮ್ಮ ಪರಮ ಸೌಭಾಗ್ಯ, ಇದೊಂದು ಸೇವಾ ಮಾಡೋ ಭಾಗ್ಯ ಸಿಕ್ಕತ್ತೆ ಅಂತ ಕಾಯಂ ನಂಚರಿಂದ ಸ್ತುತಿ ಮಾಡ್ತಿದ್ರು. ಅದ ಪ್ರಕಾರ ಭದ್ರಗಿರಿ ಮೇಲೆ ಅನ್ಯಾಯ ಆದಾಗ, ಡೆಮಾಲೇಷನ್ ಆದಾಗ ಸಿದ್ದು ನ್ಯಾಮಗೌಡ ಎಲ್ಲಿ ಹೋದ್ರು? ಬೆಂಗಳೂರಿಗೆ ಹೋಗಿ ಅವತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರಿಗೆ ಭೇಟಿಯಾಗಿ ವಿಡಿಯೋ ಕಾಲ್ ಮಾಡಿಸಿ ಅದನ್ನು ವಾಪಸ್ ಎಲ್ಲ ನಾವು ಮೂರ್ತಿ ತಂದು ಕೊಡ್ತೀವ್ರಿ, ನಿಮ್ಮ ಕ್ಷೇತ್ರ ಉಳಿತೈತಿ, ನಿಮ್ಮ ಈ ಇಚ್ಛೆ ಎಂದವು ಅವು ಈಡೇರಿಕೆಗಳದಾವು ಎಲ್ಲ ಈಡೇರಿಸ್ತೀವಿ, ಕ್ಷಮಾ ಮಾಡ್ರಿ, ವಾಪಸ್ ನೀವು ಸತ್ಯಾಗ್ರಹ ಹಿಂದೆ ತಗೋರಿ, ನಿಮಗೆ ಅನುಕೂಲ ಮಾಡ್ತೇವೆ ತಕೊಂಡ ಮುಖ್ಯಮಂತ್ರಿ ಕೈಲಿ ಹೇಳಿಸುವಂಥ ಕಾರ್ಯ ಮಾಡಿ ಸ್ವತಃ ಬಂದು ಮೂರ್ತಿ ತಲೆ ಮ್ಯಾಗ ತಗೊಂಡು ತನ್ನ ಭದ್ರಗಿರಿಗೆ ಇಲ್ಲಿ ಇಡಾಕ್ ಇಟ್ಟು ನಂದು ಆಹಾರ ಆಗೋತಕ್ಕ ಕೈ ಮುಕ್ಕೊಂಡು ನಿಂತು ನೋಡಿ ಆನಂದ ತಗೊಂಡ.
ಅವ್ರ ಮಗ ಆನಂದಕ್ಕೆ ಪ್ರೇರಣಾ ಕೊಟ್ಟ. ಅವ್ರ ಸಮಾಧಿ ಆದ್ರೂ ಅವ್ರ ಇಚ್ಛೆ ಇತ್ತು ಭದ್ರಗಿರಿಗೆ ಒಂದು ಐದು ಇಂಚಿ ಪೈಪ್ಲೈನ್ ಆಗಿ ಭದ್ರಗಿರಿ ಗುಡ್ಡ ಹಸಿರು ಗುಡ್ಡ ಆಗ್ಬೇಕು, ಭದ್ರಗಿರಿ ಮಾತಾಗ ಹಸಿರು ಶೀರಿ ಉಡಿಸ್ಬೇಕು ಅಂತಕ್ಕಂಥ ಭಾವನೆ ಇತ್ತು. ಆ ಅಪ್ಪನ ಭಾವನೆಯನ್ನ ಆನಂದನಾಮಗೌಡ ಪೂರ್ಣ ಮಾಡ್ತಕ್ಕಂಥ ಕಾರ್ಯ ಮಾಡಿದ್ರು. ನನಗಿನ್ನೂ ತಕ್ಕ ಕಣ್ಣು ಮುಂದೆ ಕಟ್ಟಿದಂಗೈತಿ. ನಮ್ಮ ತಾಯಿ ಅಜ್ಜಿ ದೀಕ್ಷಾ ತಗೋಕಿಂತ ಮೊದಲ ತಮ್ಮ ದೊಡ್ಡವರ ಆಸ್ಪಾಸ್ ಮಂದಿ ಎಲ್ಲ ಬಂದ ರವಿವಾರಕ್ಕೊಮ್ಮೆ ನಡು ಬಂದು ಕೊಡದ್ಲಿ ನೀರು ಹಾಕ್ತಿರ ಹಚ್ಚಿದ ಗಿಡಗಳಿಗೆ. ನಾ ತಾಯಿ ಅಜ್ಜಿನ ಆಗ ನೋಡೇನಿ. ಗಟ್ಟಿ ಮುಟ್ಟಿದ್ದವ್ರು ಅವ್ರ ಮೊಮ್ಮಕ್ಕಳ ಎರಡು ಕೂಡ ನೀರು ಹಾಕಿರ ಅತ್ತ ಸಮಯದಾಗ ಮಾತಾಜಿ ಓಡ್ಯಾಡಿ ಮೂರು ನಾಲ್ಕು ಕೂಡ ನೀರು ಹಾಕ್ತಿದ್ಲು. ಅಷ್ಟು ಆಕ್ಟಿವಿಟಿ ಇತ್ತು ಅವ್ರದ್ದು. ನೋಡ್ರಿ, ಆ ಭದ್ರಗಿರಿ ಮಾತಾನ್ ಸೇವಾ, ಭಾರತ ಮಾತಾನ್ ಸೇವಾ, ಕನ್ನಡ ನಾಡಿನ ಸೇವಾ, ಗುರುಗಳ ಸೇವಾ, ಆ ಸೇವಾದ ಪ್ರತಿಫಲದಿಂದ ಮಾತಾಜಿಯವರು ಏನ್ ಅಂದುಕೊಂಡಿದ್ರು ಅದೆಲ್ಲ ಕಾರ್ಯ ಸಾಧಿಸಿದ್ರು. ಪರಮ ಸೌಭಾಗ್ಯ ಇವತ್ತು ಸಮಾಧಿ ಆಯ್ತು. ಯಾವ ದಿವಸ ಯಾವ ದಿವಸ ಮಹಾವೀರ ಭಗವಾನ್ ಮೋಕ್ಷಕ್ಕೆ ಹೋದ್ರು ಆ ದಿವಸ ಮಾತಾಜಿ ಶರೀರ ತ್ಯಾಗ ಮಾಡಿ ಆತ್ಮನ ಸಮಾಧಿ ಹೊಂದ್ಕೊಂಡ್ರು, ಆತ್ಮ ಜ್ಯೋತಿಯನ್ನು ಬೆಳಗ್ತಕ್ಕಂಥ ಕಾರ್ಯ ಮಾಡಿದ್ರು. ಅಂತ ಶ್ರೇಷ್ಠ ಕಾರ್ಯಕ್ಕೆ ನೀವೆಲ್ಲ ಅನುಮೋದನ ಮಾಡಕತ್ತೀರಿ. ನಾನು ಭಾವನಾ ಮಾಡ್ತನು, ಯಾರ್ಯಾರ ಮಾತಾಜಿ ಸಮಾಧಿ ಮರಣಕ್ಕ ಸಲ್ಲೇಖನ ಮರಕ್ಕ ಅನುಮೋದನ ಮಾಡೇರಿ, ಆ ಎಲ್ಲ ಆತ್ಮ ನನಕಿಂತ ಮೊದಲ ಮೋಕ್ಷ ಪ್ರಾಪ್ತಿ ಮಾಡ್ಕೊಲಿ, ಸುಖ ಶಾಂತಿ ಸಮೃದ್ಧಿ ನಿಮ್ಮ ಆತ್ಮಾಗ ನೆಲೆಸ್ಲಿ. ತಕ್ಕಂತ ಶಿಲೆ ಒಳಗ ಅರಳಿ ನಿತ್ರು ಭರ್ತೇಶ್ವರ ಭಗವಾನ್ರು. ಆ ಭರ್ತೇಶ್ ಭಗವಾನ್ ನಿಲ್ಲಾಗ ನಮ್ಮ ಆನಂದ್ ನ್ಯಾಮಗೌಡವರು ಬಂದಿರು, ನಿಮ್ಗೆ ಗೊತ್ತೈತಿ. ಯಾವಾಗ ಅಲ್ಲಿ ಭಗವಾನ್ರಿ ವೇದಿ ಮೇಲೆ ಕೂತ್ರು, ಕುಂಡ್ಸು ಸಮಯ ಇತ್ತು. ಆ ಟೈಮ್ದಾಗ ಸೂರ್ಯ ಆಭಾಮಂಡಲ್ ತಯಾರು ಮಾಡಿ ಚಕ್ರ ರಚನೆ ಮಾಡಿದ್ದ ಇತಿಹಾಸ. ಇವತ್ತೊಂದೊಂದು ಜನ ಮಾತಾಡತ್ತೀರಲ್ಲಿ ಇದೇ ಈಗ ಮೂರ್ತಿ ತೆಕ್ ಹೋದಾಗ ನಮ್ಮ ಶಾಂತು ಪಂಡಿತರು ಅನ್ನಕತ್ತಿರು, ಇದು ಭದ್ರಗಿರಿ ಅತಿಶಯ ಕ್ಷೇತ್ರ. ಯಾಕ್ರಿ ಅತಿಶಯ ಅಂದ್ರೆ ಶ್ರವಣ ಬೆಳಗೊಳ ಮೂರ್ತಿ, ಗೊಮಟೇಶ್ವರ ಮೂರ್ತಿ, ಅದನ್ನ ಬಿಟ್ರೆ ಕಾರ್ಕಳ, ಮೂಡುಬಿದ್ರಿ, ಧರ್ಮಸ್ಥಳ, ಇಲ್ಲಿ ಕುಂಬೋಜ್ ಬಾಹುಬಲಿ, ಸಾಕಷ್ಟು ಕಡೆ ಮೂರ್ತಿ ಅದಾವ ಬಾಹುಬಲಿ ಭಗವಾನ್ರು. ಕರೆ ಅವು ಯಾವ ಮೂರ್ತಿ ಬೆಳಗುಳಗತೆ ಆಕಾರ ಬಂದಿಲ್ಲ. ಕರೆ ಭದ್ರಗಿರಿ ಮೂರ್ತಿ ಸೇಮ್ ಬೆಳಗುಳಗತೆ ಮೂರ್ತಿ ಕಾಣಾಕತೈತ್ರಿ. ಹೆಂಗ ಶಿಲ್ಪಿ ಕೆತ್ತಾಕತ್ತಾನು, ಎಷ್ಟು ಸುಂದರ ಆಗಾಕತೈತಿ ಅಂತ. ಅವಾಗ ನನ್ನ ಆತ್ಮಾಗ ನಾ ಹೇಳಿ, ಇದು ಹಂಗ ಆಗಾಕತ್ತಿಲ್ಲ, ಭದ್ರಗಿರಿಗೆ ಬಂದ ನಮ್ಮ ಆಚಾರ್ಯ ಭದ್ರ ಬಾಹು ಬೆಳಗುಳಕ್ ಹೋಗ್ಯಾರು, ಎಡ್ಡು ಅಣ್ಣ ತಮ್ಮ ಅದಾವು ಅನಂತೆ ಹಂಗ ಅವಳಿ ಜವಳಿ ಇದ್ದವ್ರ ಅಂತ ಉತ್ತರ ಸಿಕ್ತಿಲ್ಲ. ನಾ ಕಲ್ಪನಾ ಮಾಡಿದ್ದಲ್ಲ ಅದು. ಮತ್ ನಿಮ್ಗೆ ಎಲ್ಲರಿಗೂ ಗೊತ್ತೈತಿ, ಹಳಿಂಗಡಿ ಗುಡ್ಡದ ಕಲ್ ಹಣಗಂಡ್ಯಾಗ ಹೋಗಿ ದನದ ಕೊಟ್ಟಿಗ್ಯಾಗ ಗೂಟಾಗ್ಯಾವ.
ಹನಗಂಡೆ ಹಾಕಿರ್ಲು ಯಾರೇ ಮತ್ತೆ ಗೂಟ ಮಾಡಿರಲ್ಲೋ ದನಗಳು ಕಟ್ಟಕ ಮನಿ ಕಟ್ಟ್ಯಾರ, ಗುಡ್ಸ್ಲಾ ಕಟ್ಟ್ಯಾರ. ಇಲ್ಲಿ ಕಲ್ಲು ಓದ್ ನಸ್ಲಾಪುರ್, ಆಚಾರ್ಯ ಶಾಂತಿ ಸಾಗರ್ ತಪೋಭೂಮಿ ನಸ್ಲಾಪುರ್, ಅಲ್ಲಿ ಗುಂಪಾಗಳು ಕಟ್ಟ್ಯಾರ. ಇಲ್ಲಿ ಶೇಗುನ್ಸಾಗ ಮಂದಿರ್ ಕಟ್ಟ್ಯಾರ. ಹಳಿಂಗಡಿ ಗುಡ್ಡದ ಕಲ್ಲೇ ಮಂದಿರ ಆಗ್ಯಾವ, ಮನಿಗಳಾಗ್ಯಾವ, ದನದ ಕೊಟ್ಟಿಗ್ಯಾಗ ಗೂಟ್ ಆಗ್ಯಾವ, ಕಂಪೌಂಡ್ ಗ್ವಾಡ್ ಆಗ್ಯಾವ. ಕರೆ ಇನ್ನ ತಕ್ಕ ಎಂದೂ ಹಳಿಂಗಡಿ ಗುಡ್ಡದ ಕಲ್ಲು ಭಗವಾನ್ ಆಗಿದ್ದಿಲ್ಲ. ಅದು ಭಾಗ್ಯದಕ್ಕೆ ಸಿಕ್ತು. ಭರತ ಮತ್ತು ಬಾಹುಬಲಿ ಭಗವಾನ್ ಆಗ್ತಕ್ಕಂಥ ಯೋಗ್ಯತಾ ಶಿಲಾದೊಳಗಿತ್ತು. ಪುಣ್ಯದ ಇದ್ದಾಗ ಇಲ್ಲಿ ಕುತ್ತಟ್ಟು ಉತ್ತುಂಗ ಮಾನಸ್ ತಮ್ಮ ಮೇಲೆ ಚತುರ್ಮುಖ ಮೂರ್ತಿ ಅದನ್ನ ಮಾತಾಜಿನ ಕೊಟ್ಟಿರ್ ಗಸ್ತ ಅವಸ್ತ ಮನ್ಯಾಗ ಮಕ್ಳಿಗೆ ಹೇಳಿರಿ, ನೀವು ಕೊಟ್ರಿ ಚಲೋ, ನಾನು ಬಂಗಾರ ಎಲ್ಲ ಕೊಡ್ತೇನೆ ಕರೆ, ನಾ ಮೂರ್ತಿ ಕುಣಿಸ್ತನು, ಭಗವಂತರು ಕುಣಿಸ್ತನು. ಮ್ಯಾಲ ಭಗವಂತರು ಕುಣಿಸ್ರು, ಈಗ ಅವ್ರ ಮ್ಯಾಲ ಹೋಗ್ಬಿಟ್ರು. ಎಷ್ಟು ಉತ್ಕೃಷ್ಟ ಕಾರ್ಯ ಮಾಡ್ರು, ಸದ್ಗತಿಗೆ ಹೋದ್ರು. ಅಂಥ ಗತಿ ನಮ್ಮ ಆತ್ಮಾಗೂ ಸಿಗಲಿ. ಈ ಮಂಗಲ್ ಭವನ ಇಟ್ಕೊಂಡು ಅವರ ಪಾರ್ಥಿವ ಶರೀರದ ಮೆರವಣಿಗೆ ಜೊತೆಗೆ ಅಂತ್ಯಕ್ರಿಯೆ ಮಾಡುವಂಥ ಪರಮ ಸೌಭಾಗ್ಯ. ನೀವು ಯಾವೆಲ್ಲರೂ ಬರಾಗ ಏನು ತಂದಿರಿ? ಚಂದನ ಕಟ್ಟಿಗೆ, ಕಪ್ಪರ, ಗೋಳ ಕೊಬ್ಬರಿ. ಭಾಳ ಅರ್ಥಗರ್ಭಿತದೆ, ಹೇಳಕ್ ಕೂತ್ರ ಮುಗಿಯೋದಿಲ್ಲ, ಭಾಳ ವಿಷಯದ. ಚಂದನ ಕಟ್ಟಿಗ್ಯಾಗನ ಯಾಕೆ ಅಂತ್ಯ ಸಂಸ್ಕಾರ ಮಾಡ್ತಾರೋ Jain ಧರ್ಮದಾಗ ಯಾಕೆ ಪದ್ಧತಿ ಐತಿ? ಚಂದನ ಕಟ್ಟಿಗೆ ಸುಟ್ರು ಸಹಿತ ಒಳಗಿನ ಸುಗಂಧ ಹೊರಗೆ ಬಿಡ್ತದ, ಪ್ರಕಾಶ ಈ ಪ್ರಕೃತಿಯನ್ನ ಸುಗಂಧಿತ ಮಾಡ್ತದ. ಹಂಗ ನಿನ್ ಜೀವನದಾಗ ಎಷ್ಟ ಕಷ್ಟ, ಕಾರ್ಪಣ್ಯ, ಉಪಸರ್ಗ, ದುಃಖ, ದಾರಿದ್ರ್ಯ ಏನ ಬಂದ್ರು ಧರ್ಮ ಬಿಡಬೇಡ, ಧರ್ಮಮಯ ಜೀವಂತಗೆ ಅಂತ ಸಂದೇಶ ಕೊಡಾಕ ಕಪುರ ಏನೋ ಚಂದನ ಹಾಕಿಡ್ರು. ಕರ್ಪೂರ, ಕರ್ಪೂರ ಸ್ವಭಾವದ ಇಟ್ಬಿಟ್ರೆ ತಾನ್ ತಾನ ಅದೃಶ್ಯ ಆಗ್ತದ, ಹಾರಿ ಹೋಗ್ತದ. ಹಂಗ ಆತ್ಮ ಅದಾನು. ಈ ಶರೀರ ಒಳಗಿಂದ ಆತ್ಮ ಕಪ್ಪೂರ ಸದೃಶ್ಯ ಈ ಶರೀರ ಬಿಟ್ಟು ಮುಕ್ತ ಆಗ್ತಾನ. ಅದು ನಿರ್ವಾಣ ಪದಕ್ಕೆ ಕಾರಣದ ಅಂತಕ್ಕಂಥ ಸಂದೇಶದಿಂದ ಕಪ್ರ ಹಾಕುವಂಥ ಪದ್ಧತಿ ನಮ್ಮಲ್ಲಿ. ಗೋಳ ಕೊಬ್ಬರಿ ಅರ್ಧ ಚಂದ್ರಾಕಾರ ಸಿದ್ಧ ಶಿಲಾದ ಪ್ರತೀಕ. tirthankar ಸಮಾಧಿ ಆತಂದ್ರ ಅಗ್ನಿಕುಮಾರ್ ದೇವತೆಗಳು ವಿನಯದಿಂದ ನತಮಸ್ತಕ ಆಗ್ತಾರೋ, ಅವರ ಕಿರೀಟದಿಂದ ಅಗ್ನಿ ಪ್ರಜ್ವಲಿತಾಗಿ ಅಂತ್ಯ ಸಂಸ್ಕಾರ ಆಗ್ತದೆ. ಆಚಾರ್ಯ, ಉಪಾಧ್ಯಾಯ, ಸಾಧು ಪರಮೇಷ್ಠಿಗೋದು ಮರಣ ಆತಂದ್ರ ಅರ್ಧ ಕೊರದ ಬಟ್ಲ, ಕೊಬ್ಬರಿ ಬಟ್ಲೊಳಗ ಹೂಬತ್ತಿ ಮಾಡಿ ಆ ಬತ್ತಿದಿಂದ ಅಗ್ನಿ ದಿಕ್ಕಕ್ಕೆ ಅಗ್ನಿ ಸಂಸ್ಕಾರ ಮಾಡಿ ಅಂತ್ಯಕ್ರಿಯೆ ಮಾಡ್ತಾರೆ. ಸಾಮಾನ್ಯ ಮನುಷ್ಯರ ಮರಣ ಆತರ ಮಗ ಅದ್ಯುಟ್ಗಿ ತಗೊಂಡು ಮೂರು ಸುತ್ತ ಹಾಕಿ ಅಗ್ನಿ ಸಂಸ್ಕಾರ ಮಾಡೋ ಪರಂಪರ ಅದ. ಮುನಿಗಳಿಗೆ, ಉಪಾಧ್ಯಾಯರಿಗೆ, ಆಚಾರ್ಯರಿಗೆ ಯಾಕೆ ಹೂಬತ್ತಿ ಮಾಡ್ತಾರೋ ಅರ್ಧ ಕೊರದ ಬಟ್ಲ ಅಂತ ಬಟ್ಟ ದೀಪ ಯಾಕೆ ಮಾಡ್ತಾರಂತ ಕೇಳ್ರ, ಶಾಸ್ತ್ರ ಹೇಳ್ತದ, ನಗ್ಗೋ ಮೊಕ್ಕ ಮಗ್ಗೋ, ಯಾರ ನಿಗ್ರಂಥರಾಗಿ ನಿರ್ವಾಣರಾಗಿ ಸಮಾಧಿ ಪಡ್ಕೋತಾರ ಅವರು ನಿರ್ವಾಣ ಮೋಕ್ಷವನ್ನು ಪಡಿತಾರ, ಸಿದ್ಧಶೀಲಾದಾಗ ಆತ್ಮಜ್ಯೋತಿ ಸ್ಥಿರ ಮಾಡ್ಕೋತಾರ ಅಂತ ಹೇಳ್ರು. ಅಂತ ಜ್ಯೋತಿಯನ್ನ ಸ್ಥಾಪನಾ ಮಾಡಿ ಮಾತಾಜಿಯವರ ಅಂತ್ಯ ಸಂಸ್ಕಾರ ಮಾಡುವಂಥ ಪರಮ ಸೌಭಾಗ್ಯ ಯಾರಿಗೆ ಸಿಗುದದ ಆ ಪಾತ್ರ ಚಯನ ಮಾಡೋದು. ಯಾಕಂದ್ರೆ ಅವ್ರ ಮನ್ಯಾನವ್ರು ಕೊಡ್ಬೇಕಂತ ಅವ್ರ ಸವಾಲು ತಗೊಂಡು ತಗೋಬಹುದು, ಖರೆ ಅವ್ರ ಮನ್ಯಾನವ್ರು ಇವ್ರಿಗೆ ಸಂಬಂಧ ಇಲ್ಲ, ನಿಮಗೆ ಯಾರಿಗೂ ಸೂತ್ಕೂ ಬರಂಗಿಲ್ಲ. ಮಾತಾಜಿಗಳೆಲ್ಲ ಗೃಹಸ್ಥಿ ತ್ಯಾಗ ಮಾಡ್ರು, ಪರಿಗ್ರಹ ತ್ಯಾಗ ಮಾಡ್ರು ಅಂದ್ಬಳಕ ಅವ್ರ ಸಮಾಧಿ ಆದ್ರ ಯಾರಿಗೂ ಸೂತಕ ಪಾತಕದ ದೋಷ ಹತ್ತೋದಿಲ್ಲ. ಯಾರ ಮನ್ಯಾಗ ಇಟ್ಕೊಂಡು ಸಾಯ್ತಾರೋ ಅವ್ರ ಮನೆ ತನಕ ಸೂತ ಸೂತಕ ಪಾಲನೆ ಮಾಡಕ್ಕೆ ಹೇಳೋರು ತೀತಲ್ಲ. ಅದಕ್ಕಿಂತ ಮುಂಚೆ ಮತ್ತೊಂದು ಸವಾಲು ತೆಗಿತದೆ ಮುಖ್ಯ, ಯಾವುದು? ಸುವರ್ಣ ಸೌಭಾಗ್ಯವತಿಯಾಗಿ ಮಾತಾಜಿಯವರ ಅಂತ್ಯಕ್ರಿಯೆ ಮಾಡ್ತಕ್ಕಂಥ ವೇದಿ ಸುದ್ದಿ ಮಾಡಿ ಮಂಗಲಾಷ್ಟಕ್ಕೆ ಹೇಳಿ ಆ ವೇದಿ ಸುದ್ದಿ ಮಾಡ್ತಕ್ಕಂಥ ಪರಮ ಸೌಭಾಗ್ಯ, ಸ್ವಸ್ತಿಗೆ ಸ್ಥಾಪನಾ ಮಾಡ್ತಕ್ಕಂಥ ಅಖಂಡ ಅರ್ಶಿನ ಹಚ್ಚಿದ ಅಕ್ಕಿಯಿಂದ ಸ್ವಸ್ತಿಗೆ ಸ್ಥಾಪನಾ ಮಾಡುವಂಥ ಪರಮ ಸೌಭಾಗ್ಯ ಸುವರ್ಣ ಸೌಭಾಗ್ಯವತಿಗೆ ಪ್ರಾಪ್ತ.